ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಿಎಂ ಸಭೆ, ಎಥನಾಲ್ ಹಂಚಿಕೆ ಹೆಚ್ಚಿಸೋಕೆ ಡಿಮ್ಯಾಂಡ್, ಕೇಂದ್ರಕ್ಕೂ ಪತ್ರ ಬರೆಯೋಕೆ ಸಿಎಂಗೆ ಮನವಿ. ಎರಡು ಗಂಟೆಗಳ ಬಳಿಕ ಪೂನಾ ಹೆದ್ದಾರಿ ಟ್ರಾಫಿಕ್ ಕ್ಲಿಯರ್, ಹೆದ್ದಾರಿ ರಸ್ತೆ ತಡೆ ಹಿಂಪಡೆದ ಹುಕ್ಕೇರಿ ರೈತರು. ಬೆಂಗಳೂರು ಹೆದ್ದಾರಿ ಪಕ್ಕದ ರಸ್ತೆಗೆ ಹೋರಾಟ ಶಿಫ್ಟ್. ಚಿಕ್ಕೋಡಿಯಲ್ಲಿ ಯೋಗಾಸನ, ಉರುಳು ಸೇವೆ, ಗುರ್ಲಾಪುರದಲ್ಲಿ ಕಬ್ಬು ರೊಟ್ಟಿ ಹಿಡಿದು ಜಾಥಾ, ಚಾಮರಾಜನಗರದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ. ಕುಮಾರಸ್ವಾಮಿ ದಂಪತಿ ಟೆಂಪಲ್ ರನ್, ನಂಜುಂಡೇಶ್ವರ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ, ಕುಮಾರಸ್ವಾಮಿಗೆ ಜೆಡಿಎಸ್ ನಾಯಕರು ಸಾಥ್. ವಿಜಯನಗರದಲ್ಲಿ ಅವಳಿ ಮಕ್ಕಳ ಸಾವು ಕೇಸ್, ಜಿ ವರದಿ ಬಳಿಕ ತಾಯಿ ಮಕ್ಕಳ ಆಸ್ಪತ್ರೆಗೆ ಅಧಿಕಾರಿಗಳು ಭೇಟಿ, ತಾಯಿ ಹಾಗೂ ವೈದ್ಯರ ಜೊತೆ ಚರ್ಚೆ ನಡೆಸಿದ ಜಿಲ್ಲಾಧಿಕಾರಿ.